ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿ DK Shivakumar ಅವ್ರ ಬಗ್ಗೆ ಹೇಳೋದಿದ್ರೆ ತುಂಬಾ ಆಕಾಂಕ್ಷಿ ಆಗಿದ್ದಾರೆ ಇನ್ನು ಸಿಎಂ ಸ್ಥಾನಕ್ಕೋಸ್ಕರ.
ಹೌದು,
ಅವರ ಭವಿಷ್ಯ ಹೇಗಿದೆ ಈ ಸಂವತ್ಸರದಲ್ಲಿ?
ಖಂಡಿತ. ನಾವು ಕಳೆದ ಒಂದು ಚುನಾವಣೆ ನೋಡಿದಾಗ DK Shivakumar ಅವರು CM ಆಗೇ ಹೋಗ್ತಾರೆ ಅನ್ನೋದು ಎಲ್ಲರೂ ಒಂದು ಭಾವನೆ ಇತ್ತು. ಆದರೆ ನನ್ನ ಒಂದು ಗ್ರಹಗಳ ಲೆಕ್ಕಾಚಾರ ಪ್ರಕಾರ ಅವರಿಗೆ ಈ ಸಲ CM ಭಾಗ್ಯ ಇಲ್ಲ, ಮುಂದಿನ ಸಲ ಸಿದ್ದರಾಮಯ್ಯ ನಂತರ ಅವ್ರಿಗೆ CM ಆಗುವಂಥ ಒಂದು ಯೋಗ ಇದೆ ಅಂತ ಹೇಳಿ ಪ್ರಿಡಿಕ್ಟ್ ಮಾಡಿದ್ದೆ. ಈಗ ಅವರ ಜಾತಕವನ್ನು ನೋಡಿದಾಗ ಖಂಡಿತವಾಗಿ DK Shivakumar ಅವರವ್ರನ್ನ ಕೆಲವು ಕಡೆ ಹೇಳ್ತಾ ಬಂದಿದ್ದೀನಿ, ಅವ್ರದ್ದು ಒಂದು ಧರ್ಮ ಕರ್ಮ ಸಂಯೋಗ ಜಾತಕ ಅಂತ ಹೇಳ್ತೀವಿ. ಇವತ್ತು ಕೆಲವರು ಅಂತ ಇರ್ಬೋದು ಅವರು ಧರ್ಮ ವಿರೋಧಿ ಕೆಲಸಗಳನ್ನ ಮಾಡ್ತಾ ಇದ್ದಾರೆ ಅಂತ. ಆದರೆ ಮುಂದಿನ ದಿನಗಳಲ್ಲಿ ನಮ್ಮ ಏನೊಂದು ಸನಾತನ ಧರ್ಮ ಇದೆ, ಈ ಸನಾತನ ಧರ್ಮಕ್ಕೆ ಅವರಿಂದ ಒಳ್ಳೆ ಕೊಡುಗೆಗಳು ದೊರೆಯೋದ್ರಲ್ಲಿ ಯಾವುದೇ ರೀತಿಯಾದ ಸಂಶಯ ಇಲ್ಲ. ಆದರೆ ಅವ್ರ ಜಾತಕದಲ್ಲಿ ಕೆಲವು ಗ್ರಹ ಗತಿಗಳು ಈ ಥರ ಇರೋದ್ರಿಂದ ಖಂಡಿತವಾಗಿ ಮುಖ್ಯಮಂತ್ರಿ ನಮ್ಮ ಸಿದ್ದರಾಮಯ್ಯ ನಂತರ DK Shivakumar ಅವರಿಗೆ ಮುಖ್ಯಮಂತ್ರಿ ಪಟ್ಟ ದೊರೆಯುವಂಥ ಒಂದು ಅವಕಾಶಗಳು ಇದೇ ವರ್ಷದಲ್ಲಿ ಸಿಗಬಹುದು ಅನ್ನೋದು ನನ್ನ ಒಂದು ಲೆಕ್ಕಾಚಾರ. ಅಂದರೆ ವಿಶ್ವಾಸ ಸಂವತ್ಸರದಲ್ಲಿ ದೊರೆಯಬಹುದು ಅನ್ನೋದು ನನ್ನ ಲೆಕ್ಕಾಚಾರ. ಖಂಡಿತವಾಗಿ ಅವರ ಜಾತಕ ತುಂಬ ಪ್ರಬಲವಾಗಿದೆ, ಅವ್ರಿಗೆ CM ಆಗುವಂಥ ಒಂದು ಯೋಗ ಇದೆ. ಆದರೆ ಸ್ವಲ್ಪ ಅವರು ಆರೋಗ್ಯದ ಕಡೆ ಜೊತೆಯಲ್ಲಿ ಪ್ರಯಾಣದ ಕಡೆ ಸಾಕಷ್ಟು ಗಮನವನ್ನು ಹರಿಸಬೇಕಾಗತ್ತೆ. DK Shivakumar ಅವರು ಸಾಧ್ಯವಾದಷ್ಟು ಸೂರ್ಯದೇವನ ಆರಾಧನೆ ಮಾಡೋದ್ರಿಂದ ಖಂಡಿತವಾಗಿ ಅವರ ಆಸೆ ನೆರವೇರುತ್ತೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.